ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಭಾರತದಲ್ಲಿ ಅಸಾಧಾರಣವಾದ ಶಿಲ್ಪಕಲೆಯ ಸರ್ವೋನ್ನತ ಉದಾಹರಣೆಗಳಲ್ಲೊಂದಾದ ಯಲ್ಲೊರದ ಕೈಲಾಸನಾಥ ದೇವಾಲಯದ ಬಗ್ಗೆ ಇತಿಹಾಸವನ್ನು ತಿಳಿಯಲಿದ್ದೇವೆ. ಇದು ಕೇವಲ ಒಂದು ದೇವಾಲಯವಲ್ಲ, ಇದು ಪ್ರಾಚೀನ ಭಾರತೀಯ ಶಿಲ್ಪಕಲೆಗಳ ವೈಭವದ ಸಜೀವ ಸಾಕ್ಷಿಯಾಗಿದೆ. ಈ ಯಲ್ಲೊರದ ಕೈಲಾಸನಾಥ ದೇವಾಲಯವು ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯಲ್ಲಿರುವ ವಿಶ್ವಪ್ರಸಿದ್ಧಿ ಎಲ್ಲೋರಾ ಗುಹೆಗಳ ಭಾಗವಾಗಿದೆ. ಇದು ಗುಹೆ ಸಂಖ್ಯೆ ಹದಿನಾರರಲ್ಲಿ ಇದೆ ಎಂದು ತಿಳಿಯಲ್ಪಟ್ಟಿದೆ. ಕೈಲಾಸನಾಥ ದೇವಾಲಯವು ಪೂರ್ಣವಾಗಿ ಒಂದೇ ಕಲ್ಲಿನಿಂದ ಕೊರೆದು ಮಾಡಿದ ಮೊಟ್ಟ ಮೊದಲ ಹಾಗೂ ಅತಿದೊಡ್ಡ ಶಿಲಾ ದೇವಾಲಯವಾಗಿದೆ. ಈ ದೇವಾಲಯವನ್ನು ಕ್ರಿಸ್ತಶಕ ಎಂಟನೇ ಶತಮಾನದ ವೇಳೆಗೆ ರಾಷ್ಟ್ರಕೂಟರ ರಾಜ ಎರಡನೇ ವಿಕ್ರಮಾದಿತ್ಯ, ಈತನ ಇನ್ನೊಂದು ಹೆಸರು ಒಂದನೇ ಕೃಷ್ಣ, ನಿರ್ಮಾಣಿಸಲು ಆರಂಭಿಸಿದನು. ದೇವಾಲಯವನ್ನು ಶೈವ ಪರಂಪರೆಯಂತೆ ನಿರ್ಮಿಸಿದನು ಮತ್ತು ಇದು ಲೇವಣಿಯೊಳಗೆ ಇರುವ ಪರಮ ಶೈವ ದೇವಾಲಯವಾಗಿದೆ. ಇದನ್ನು ನಿರ್ಮಾಣ ಮಾಡಲು ಸುಮಾರು ಹದಿನೆಂಟು ವರ್ಷಗಳಿಂದ ಇಪ್ಪತ್ತು ವರ್ಷಗಳವರೆಗೂ ಕಳೆದವು. ದೇವಾಲಯದ ವಿನ್ಯಾಸವನ್ನು ಕೈಲಾಸ ಪರ್ವತದ ಪ್ರತ್ಯೇಕವಾಗಿ ನಿರ್ಮಿಸಲಾಗಿದೆ. ಇದು ಶಿವನ ವಾಸಸ್ಥಳ ಎಂದು ನಂಬುತ್ತಾರೆ. ಇಡೀ ದೇವಾಲಯವನ್ನು ಒಂದು ದೊಡ್ಡ ಪರ್ವತವನ್ನು ಮೇಲಿನಿಂದ ಕೆಳಕ್ಕೆ ಕೊರೆದು ಮಾಡಲಾಯಿತು ಎಂದು ತಿಳಿದುಬಂದಿದೆ. ಇದನ್ನು ಮೊನೊಲಿಥಿಕ್ ರಚನೆ ಎಂದು ಕರೆಯಲ್ಪಡುತ್ತದೆ. ಈ ದೇವಾಲಯದ ಒಳಗೆ ನೂರಾರು ಸುಂದರ ಶಿಲ್ಪಗಳಿವೆ. ಇಲ್ಲಿ ರಾಮಾಯಣ, ಮಹಾಭಾರತ, ಪುರಾಣಗಳ ಚಿತ್ರಣಗಳು ಕೆತ್ತಲಾಗಿದೆ. ದೇವಾಲಯ ಮೇಲ್ಭಾಗದ ಗೋಪುರ ಹಾಗೂ ರಥಚಕ್ರದ ಶಿಲ್ಪಗಳು ವಿಶೇಷ ಗಮನ ಸೆಳೆಯುತ್ತವೆ. ನಂತರ ಈ ದೇವಾಲಯದ ಆಶ್ಚರ್ಯಕರ ಸಂಗತಿಗಳೇನೆಂದರೆ, ಇದರಲ್ಲಿ ಸುಮಾರು ನಾಲ್ಕು ಲಕ್ಷ ಟನ್ ಕಲ್ಲನ್ನು ತೆಗೆದು ದೇವಾಲಯವನ್ನು ತಯಾರಿಸಲಾಗಿದೆ ಎಂದು ತಿಳಿಯಲ್ಪಟ್ಟಿದೆ. ಇದು ಇಷ್ಟು ಪ್ರಮಾಣದ ಕಲ್ಲು ತೆಗೆದು ಇದನ್ನು ತಪ್ಪು ಮಾಡದೆ ಶಿಲ್ಪದಲ್ಲೇ ರೂಪಿಸುವುದು ತಂತ್ರಜ್ಞಾನವಿಲ್ಲದ ಕಾಲದಲ್ಲಿ ಹೇಗೆ ಸಾಧ್ಯ ಎಂಬುದು ಇಂದಿಗೂ ವಾಸ್ತುಶಿಲ್ಪ ತಜ್ಞರಿಗೆ ಪ್ರಶ್ನೆಯಾಗಿ ಉಳಿದಿದೆ. ಕೆಲವೊಂದು ಇತಿಹಾಸ ವಿಷಯಗಳ ಪ್ರಕಾರ ಈ ದೇವಾಲಯವನ್ನು ನಿರ್ಮಿಸಲು ಬಳಸಿದ ವಿಧಾನಗಳು ಇಂದಿಗೂ ನಾವು ಪುನರಾ ಈ ದೇವಾಲಯವನ್ನು ನಿರ್ಮಿಸಲು ಬಳಸಿದ ವಿಧಾನಗಳು ಮತ್ತು ಇಂದು ನಾವು ಪುನರಾವರ್ತನೆ ಮಾಡಲಾಗದ ಮಟ್ಟದ ತಾಂತ್ರಿಕತೆ ಹೊಂದಿದ್ದವು. ಯಲ್ಲೊರದ ಕೈಲಾಸನಾಥ ದೇವಾಲಯವು ಕೇವಲ ಭಕ್ತಿಯ ಸ್ಥಾನವಲ್ಲ, ಅದು ಶಿಲ್ಪಕಲೆಯ ವಿಜ್ಞಾನ ಮತ್ತು ಕೆತ್ತನೆಯ ಶ್ರಮದ ಸಂಕೇತ. ಇಂತಹ ಅತಿ ದೊಡ್ಡ ಕಲ್ಲಿನ ಶಿಲ್ಪವನ್ನು ಪ್ರಾಚೀನ ಭಾರತೀಯರು ರೂಪಿಸಿದ್ದಾರೆ ಎಂಬುದೇ ನಮಗೆ ಹೆಮ್ಮೆಯನ್ನು ತರಿಸಬಹುದಾದ ವಿಷಯವಾಗಿದೆ. ಸ್ನೇಹಿತರೆ, ಈ ಯಲ್ಲೊರದ ಕೈಲಾಸನಾಥ ದೇವಾಲಯಕ್ಕೆ ಭೇಟಿ ನೀಡಿದ್ದೀರಾ ಎಂದರೆ ಎಸ್ ಅಂತ ಕಮೆಂಟ್ ಮಾಡಿ. ಯಾರು ಈ ಸ್ಥಳಕ್ಕೆ ಭೇಟಿ ನೀಡಿಲ್ಲ ಅವರು ನೋ ಅಂತ ಕಮೆಂಟ್ ಮಾಡಿ. ನಿಮಗೆ ಗೊತ್ತಿರುವ ಆಸಕ್ತಿ ವಿಷಯಗಳನ್ನು ನನ್ನ ಜೊತೆ ಕಮೆಂಟ್ ಮೂಲಕ ಹಂಚಿಕೊಳ್ಳಿ ಮತ್ತು ನನ್ನ ವಿಡಿಯೋ ಲೈಕ್ ಮಾಡಿ, channel subscribe ಮಾಡಿ. ಧನ್ಯವಾದ.